ಕಾಲ ಗುರ್ಲಾಪುರದಲ್ಲಿ ಒಂದು ಹೋರಾಟ ನಡೆದಿತ್ತು. ಆ ಹೋರಾಟಕ್ಕೆ ಸರ್ಕಾರವು ಕೂಡ ಒಂದಿಷ್ಟು ಮಣಿದಿತ್ತು. ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡೋದಕ್ಕೂ ಕೂಡ ಒಪ್ಕೊಳ್ತು. ಆದರೆ ಆದರೆ ವಿಜಯಪುರ ರೈತರಿಗೆ, Bagalkote ರೈತರಿಗೆ ಒಂದ್ ಕಡೆ ಅನ್ಯಾಯ ಮಾಡುತ್ತೆ ನೋಡಿ. ರಿಕವರಿ ಇಲ್ಲ ಅಂತಂದ್ರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಾವು ಕೊಡಲ್ಲ ಅಂತ ಹೇಳ್ಬಿಡ್ತಾರೆ.
ಹೌದು. ಹ್ಮ್
ಕಡ್ಡಿ ಮೂರ್ದಂಗ್ ಕಡ ಖಂಡಿತವಾಗಿ ಹೇಳ್ತಾರೆ. ಅದೇ ರೀತಿಯಾದಂತ ಒಂದು ಹೋರಾಟವನ್ನ ಮಾಡೋದಕ್ಕೆ, ಬಾಕಿ ಬಿಲ್ ಅನ್ನ ಕೊಡೋದಕ್ಕೆ ಸಮೀರ್ವಾಡಿ ಅನ್ನುವಂತ ಒಂದು ಕಾರ್ಖಾನೆ ಮುಂದೆ ರೈತರು ಪ್ರತಿಭಟನೆ ಮಾಡ್ತಾರೆ ದೀಪ.
ಹ್ಮ್
ಆ ದೀಪ ಇಲ್ಲಿ ಗಮನಿಸಬೇಕಾಗಿರುವಂತದ್ದು ನಿಜವಾಗ್ಲೂ ಕೂಡ ಇಂಥ ಮನುಷ್ಯತ್ವ ಇಲ್ವಾ ಇವರಿಗೆ?
ಹೌದು
ಸರ್ಕಾರಕ್ಕೂ ಕೂಡ ನಾಚಿಕೆ ಮಾನ ಮರ್ಯಾದೆ ಇಲ್ವಾ?
ಹೌದು,
ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ಟಿದ್ರೆ ಅಲ್ಲಿಯೂ ಕೂಡ ಬೆಂಕಿ ಹಾಕ್ತಾ ಇರ್ಲಿಲ್ಲ.
ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ. ಹೌದು,
ಹೌದು, ಅಲ್ಲಿಯೂ ಕೂಡ ಬೆಂಕಿ ಹಾಕ್ತಾ ಇರ್ಲಿಲ್ಲ. ಇವತ್ತು ಕೂಡ ಬೆಂಕಿ ಹಾಕುವಂತ ಕೆಲಸ ಆಗ್ತಾ ಇಲ್ಲ. ಅದೆಷ್ಟೋ ರೈತರ ಬದುಕು ಇದೀಗ ಹಾಳಾಯ್ತಲ್ರಿ, ಅದೆಷ್ಟೋ ಟ್ರ್ಯಾಕ್ಟರ್ಗಳು ಇದೀಗ ಸುಟ್ಟು ಭಸ್ಮ ಆಯ್ತಲ್ಲ. ಇದಕ್ಕೆ ಹೊಣೆಗಾರರು ಯಾರು ಹಾಗಾದ್ರೆ? ಎಸ್, ಗುರ್ಲಾಪುರದಲ್ಲಿ ಸೈಲೆಂಟು, ಮುಧೋಳ ಇದೀಗ ವೈಲೆಂಟ್ ಆಗ್ಬಿಟ್ಟಿದೆ.
ಎಸ್ ನೋಡಿ,
ಕಬ್ಬದ ದರ ನಿಗದಿಗೆ ರೈತರು ಕಿಚ್ಚು ಆಕ್ರೋಶ, ರೈತರ ಆಕ್ರೋಶ, ಟ್ರ್ಯಾಕ್ಟರ್ಗಳಿಗೆ ಬೆಂಕಿ, ಸಾಲು ಕಟ್ಟಿ ನಿಂತ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಬಿದ್ದಿದೆ. ವಿಕೋಪಕ್ಕೆ ತಿರುಗಿದ ಅನ್ನದಾತರ ಹೋರಾಟ ಇಲ್ಲಿ. ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ರೋಷಾಗ್ನೆ ನಿಜವಾಗ್ಲೂ ಕೂಡ ನಿಗಿ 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 ಕೆಂಡದಂತೆ ಕಾರ್ತಾ ಇದೆ. ರೈತರ ಬದುಕನ್ನ ಬೀದಿಗೆ ತಂದಿದ್ದಾರೆ ಇವರು. ರೈತರ ಬದುಕನ್ನ ಬೀದಿಗೆ ತಂದಿದ್ದಾರೆ. ರೈತರ ಬದುಕಲ್ಲಿ ಬೆಂಕಿ ಇಟ್ಟವ್ರು ಯಾರು ಹಾಗಾದ್ರೆ? ಮೂವತ್ತು ಟ್ರ್ಯಾಕ್ಟರ್ಗಳು, ನೂರು ಟ್ರಾಲಿಗಳು, ಕಾರ್ಖಾನೆಯ ನೇರ ಹೊಣೆ ಇದಕ್ಕೆ. ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದ್ರಲ್ಲ, ಯಾರ್ಯಾ ಕೀಟಾಪತಿಗಳು ಹಾಗಾದ್ರೆ? ಬೆಂಕಿಯಲ್ಲಿ ಬೆಂದ ಟ್ರ್ಯಾಕ್ಟರ್ಗಳು, ಬೀದಿಗೆ ಬಂದಂತ ಅನ್ನದಾತರು.
ಎಸ್ ನೋಡಿ, ಈಗಾಗ್ಲೇ ಗುರ್ಲಾಪುರ ನೋಡಿದ್ರೆ ಸೈಲೆಂಟ್ ಆಗ್ಬಿಟ್ಟಿದೆ, ಮುಧೋಳದಲ್ಲಿ ವೈಲೆಂಟ್ ಆಗ್ಬಿಟ್ಟಿದ್ದಾರೆ ರೈತರು. ಎಷ್ಟರ ಮಟ್ಟಿಗೆ ಆ ಹೋರಾಟ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ, ದಿನದಿಂದ ದಿನಕ್ಕೆ ಒಂದು ರೀತಿಯಾದಂತಹ ಸ್ವರೂಪವನ್ನ ಪಡೆದುಕೊಳ್ತಾ ಇರುವಂತದ್ದು. ಕಬ್ಬು ದರ ನಿಗದಿಗೆ ರೈತರು ಕಿಚ್ಚನ್ನ ಎಷ್ಟರ ಮಟ್ಟಿಗೆ ಆ ಬೆಂಕಿ ಮೂಲಕ ಹೊತ್ತಿಸಿದ್ದಾರೆ ಅಂತ ಹೇಳಿ ನಾವು ಗಮನಿಸ್ತಾ ಇದೀವಿ. ಆಗ್ಲಿಂದಲೂ ಕೂಡ ಆಕ್ರೋಶ ಅಂತೂ ಕೇಳಬಾರ್ದು, ರೈತರ ಆಕ್ರೋಶ. ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ, ಸಾಲುಗಟ್ಟಿ ನಿಂತಿದ್ದಾವೆ ಟ್ರ್ಯಾಕ್ಟರ್ಗಳು, ಆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ನಿಜಕ್ಕೂ ಇದು ವಿಕೋಪಕ್ಕೆ ತಿರುಗಿದೆ ಅನ್ನದಾತರ ಹೋರಾಟ.
ಹೌದು
ಮುಧೋಳದಲ್ಲಿ ಕಬ್ಬು ಬೆಳೆಗಾರರು ರೋಷಾಗ್ನಿ ಎಷ್ಟರ ಮಟ್ಟಿಗೆ ಭುಗಿಲಿದೆ ಅಂತ ಹೇಳಿದ್ರೆ, ಈ ಬೆಳಗಾವಿ ಭಾಗದಲ್ಲಿ ಗುರ್ಲಾಪುರದಲ್ಲಿ ಒಂಬತ್ತು ದಿನಗಳ ಕಾಲ ರೈತರು ನಿರಂತರವಾಗಿ ಹೋರಾಟ ಮಾಡಿದ್ರು.
ಹೌದು,
ಇದಕ್ಕೆ ಸರ್ಕಾರ ಕೂಡ ಹೇಳಿತು, ನಾವು ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿ, ಕಾರ್ಖಾನೆ ಮಾಲೀಕರು ಐವತ್ತು ರೂಪಾಯಿ ಕೊಡ್ತೀವಿ, ಸರ್ಕಾರದಿಂದ ಐವತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು.
ಎಸ್
ಅದಕ್ಕೆ ಗುರ್ಲಾಪುರ ರೈತರು ಕೂಡ ಒಪ್ಕೊಂಡ್ರು. ಆದ್ರೆ ಮುಧೋಳ ಭಾಗದ ರೈತರು ಹೇಳ್ತಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ, ನಮಗ್ ಬೇಕಾಗಿರೋದು ಮೂರ್ ಸಾವಿರದ ಐದ್ನೂರು ರೂಪಾಯಿ, ಮೂರ್ ಸಾವಿರದ ಐನೂರು ರೂಪಾಯಿ ಕೊಡೋವರೆಗೂ ಕೂಡ ನಾವು ಇಲ್ಲಿಂದ ಕಾಲ್ ಕಿತ್ತಲ್ಲ ಅಂತ ಹೇಳ್ತಿದ್ದಾರೆ.
ಎಸ್ ಹೌದು,
ರೈತರು ಎಷ್ಟರ ಮಟ್ಟಿಗೆ ಕಷ್ಟ ಬೀಳ್ತಿದ್ದಾರೆ, ರೈತರ ಪರವಾಗಿ ನಿಂತ್ಕೊಳಕ್ ಆಗ್ತಾ ಇಲ್ಲ ಸರ್ಕಾರದ ಕೈಯಲ್ಲಿ.
ಎಸ್
ರೈತರು ಅಷ್ಟರ ಮಟ್ಟಿಗೆ ಹೋರಾಟ ಮಾಡ್ತಾ ಇದ್ರು ಕೂಡ ಅಲ್ಲಿ ಒಂದೇ ಒಂದು ಟೈಟ್ ಸೆಕ್ಯೂರಿಟಿಯನ್ನ ಕೂಡ ಕಲ್ಪಿಸಲಾಗಿಲ್ಲ. ಈ ರೀತಿಯಾದಂತಹ ಅಹಿತಕರ ಘಟನೆ ಆಗುತ್ತೆ, ಅವಘಡಗಳು ಸಂಭವಿಸುತ್ತೆ ಅಂತ ಹೇಳಿ ಗೊತ್ತಿದ್ರು ಕೂಡ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ? ಈಗ ಸತತವಾಗಿ ಮೂವತ್ತು ಟ್ರ್ಯಾಕ್ಟರ್ಗಳು ಸುಟ್ಟು ಹೋಗಿದಾವಲ್ಲ, ಇದಕ್ಕೆ ಯಾರು ಹೊಣೆ ಹಾಗಾದ್ರೆ?
ಹೌದು. ನೋಡಿ,
ಯಾರು ಹೊಣೆ ಇದಕ್ಕೆ? ಯಾರು ಪರಿಹಾರ ಕೊಡ್ತಾರೆ?
ಹ್ಮ್ ಹ್ಮ್ ಈಗ ನೋಡಿ, ಅಲ್ಲಿ ಬಾಕಿ ಬಿಲ್ಗೋಸ್ಕರ ಒಂದಿಷ್ಟು ಪ್ರತಿಭಟನೆ ಮಾಡ್ತಾ ಇದ್ರು ರೈತರು.
ಹ್ಮ್ ಹ್ಮ್ ಹೌದು
ಬಾಕಿ ಬಿಲ್ಗೋಸ್ಕರ ಅಂದ್ರೆ ಹೋದ್ ಸಾರಿ ಕೊಟ್ಟಿರುವಂತ ಕಬ್ಬನ್ನ ಒಂದು ರೀತಿಯಾಗಿ ಬಿಲ್ ಬಾಕಿ ಉಳಿಸ್ಕೊಂಡಿರ್ತವೆ ಕಾರ್ಖಾನೆಗಳು.
ಹೌದು ಹೌದು ಹೌದು
ಅದೇ ಬಿಲ್ ಅನ್ನ ಒಂದು ಕಡೆ ಹಿಂಪಡಿಬೇಕು ಅನ್ನುವಂತ ಕಾರಣದಿಂದಾಗಿ ಸಾಕಷ್ಟು ರೈತರು ಕಷ್ಟ ಪಡ್ತಾ ಇದ್ದಾರೆ. ನೋಡಿ ಸ್ವಾಮಿ, ಸಾಲ ಸೂಲ ಮಾಡಿಕೊಂಡು ನಿಮ್ಮನ್ನ ನಾವು ಬೆಳೆಯನ್ನ ಬೆಳೆದಿರುವಂತ ಬೆಳೆಯನ್ನ ನಿಮಗೆ ಕೊಡ್ತಾ ಇದ್ದೀವಿ, ಅದು ಕೂಡ ನೀವು ಸರಿಯಾಗಿ ನಮಗೆ ಒದಗಿಸ್ತಾ ಇಲ್ಲ ಅಂತಂದ್ರೆ ನಾವು ಬದುಕೋದೇ ಬಹಳ ಕಷ್ಟ ಆಗೋಗ್ಬಿಟ್ಟಿದೆ, ನಾವು ಸಂಸಾರ ಮಾಡೋದೇ ಕಷ್ಟ ಆಗೋಗ್ಬಿಟ್ಟಿದೆ. ರೈತರ ಕಷ್ಟವನ್ನ ಒಂದ್ಸಾರಿ ಆಲಿಸಿ ಅಂತ ರೈತರು ಅಲ್ಲಿ ಪ್ರತಿಭಟನೆ ಮಾಡ್ತಾರೆ. ಒಂದು ಕಡೆ ಬಾಕಿ ಬಿಲ್ಗೋಸ್ಕರ ಪ್ರತಿಭಟನೆ ಮಾಡಬೇಕಾದಂತ ಸಂದರ್ಭದಲ್ಲಿ ಆ ಹೋರಾಟವನ್ನ ಆ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಾರೆ ಇವರು. ಆ ಹೋರಾಟವನ್ನ ಹತ್ತು ತಿಕ್ಕುವಂತ ಕೆಲಸ ಮಾಡಿ ಗುಂಡಾಗಳನ್ನ ಬಿಟ್ಟು ಇವರು ಕಾರ್ಖಾನೆಯವರು ಗುಂಡಾಗಳನ್ನ ಬಿಟ್ಟಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇತ್ತು.
ಹೌದು, ಕಿಡಿಗೇಡಿಗಳನ್ನ ಬಿಟ್ಟಿದ್ದಾರೆ. ಎಸ್. ಹ್ಮ್
ಸಿದ್ದಪ್ಪ ಪೂಜಾರಿ ಮಾತಾಡ್ತಾ ಇದ್ರು ಅವಾಗ ತಾನೆ, ರೈತರು ಹೇಳ್ತಾ ಇದ್ರು, ರೈತ ಮುಖಂಡರು ಗುಂಡಾಗಳನ್ನ ಬಿಟ್ಟು ಇಲ್ಲಿ ಪೊಲೀಸರ ಮೇಲೂ ಕೂಡ ಇವರು ಪ್ರತಿಭಟನೆ ಮಾಡ್ತಾರೆ, ಪೊಲೀಸರ ಮೇಲೂ ಕೂಡ ಕಲ್ಲು ತೂರಾಟ ಮಾಡ್ತಾರೆ, ರೈತರ ಮೇಲೂ ಕೂಡ ಕಲ್ಲು ತೂರಾಟ ಮಾಡ್ತಾರೆ.
ಹೌದು ಹೌದು ಹ್ಮ್
ಅದೆಷ್ಟೋ ರೈತರ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ, ಟ್ರೈಲಿಗಳಿಗೆ ಬೆಂಕಿ ಹಚ್ಚಿದ್ದಾರೆ.
ನಿಜ ನಿಜ ನಿಜ.
ಯಾರು ಅದಕ್ಕೆ ಹೊಣೆಗಾರರು? ಹಾಗಾದ್ರೆ ಯಾರು ಹೊಣೆಗಾರರು ಅದಕ್ಕೆ?
ಯಾರ್ ಪರಿಹಾರ ಕೊಡ್ತಾರೆ ಇದಕ್ಕೆ?
ಹ್ಮ್
ನಿಜಕ್ಕೂ ಇದು ಕಾರ್ಖಾನೆ ಮಾಲೀಕರೇ ಇದಕ್ಕೆ ಆ ಹೊಣೆಯನ್ನ ಹೊರಬೇಕಾಗತ್ತೆ. ಪಾಪ ಅವರು ಸರ್ದಿ ಸಾಲಿನಲ್ಲಿ ಬಂದ್ ನಿಲ್ಸಿರ್ತಾರೆ, ಅವ್ರಿಗೇನ್ ಗೊತ್ತಿತ್ತು ಈ ರೀತಿಯಾಗಿ ಆಗ್ಬಿಡುತ್ತೆ, ಇದಕ್ಕೆ ಈ ರೀತಿಯಾಗಿ ಬೆಂಕಿ ಹಚ್ಬಿಡ್ತಾರ ಅಂತ ಹೇಳ್ಬಿಟ್ಟು ಹೇಳಿ ಕೇಳಿ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂದಿರುತ್ತೆ.
ಹ್ಮ್ ಹೌದು,
ಬಂದಷ್ಟು ದುಡ್ಡು ಕೈಗೆ ಬರ್ಲಿ ಅಂತ ಕೂಡ ಅವರ ಇಂಟೆನ್ಷನ್ ಕೂಡ ಇರುತ್ತೆ. ಈ ರೀತಿಯಾಗಿ ಆಗುತ್ತೆ ಅಂತ ಹೇಳಿ ಯಾರು ಕೂಡ ಊಹೆ ಮಾಡಕ್ಕೂ ಆಗಿರ್ಲಿಲ್ಲ. ಈಗ ನೋಡಿ ಎಷ್ಟರ ಮಟ್ಟಿಗೆ ಇದು ಅನ್ಯಾಯ ಅಂತ ಹೇಳಿದ್ರೆ ನಿಜಕ್ಕೂ ಒಂದು ಬೇಸರದ ಸಂಗತಿ, ನಾಚಿಕೆಗೇಡಿನ ಸಂಗತಿ ಇದು. ಆ ಸರ್ಕಾರ ಏನಾದ್ರೂ ಒಪ್ಕೊಂಡಿದ್ದಿದ್ರೆ, ನಾವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ತೀವಿ ಅಂತ ಏನಾದ್ರೂ ಒಪ್ಕೊಂಡ್ಬಿಟ್ಟಿದ್ರೆ ಈ ರೀತಿಯಾಗಿ ಹೋರಾಟ ಮಾಡ್ತಾ ಇರ್ಲಿಲ್ಲ ರೈತರು, ಮನೇಲಿ ಇರ್ತಾ ಇದ್ರು.
ಎಸ್, ಹ್ಮ್
ಈಗ ನೋಡಿದ್ರೆ ಈ ರೀತಿಯಾದಂತಹ ದುರ್ಘಟನೆ ಸಂಭವಿಸ್ಬಿಟ್ಟಿದೆ. ಒಂದಲ್ಲ ಎರಡಲ್ಲ, ನಾವು ಅನ್ಕೊಂಡಿದ್ವಿ ಎರಡ್ ಟ್ರ್ಯಾಕ್ಟರ್ ಏನೋ ಬೆಂಕಿ ಹತ್ತಿದೆ ಅನ್ಕೊಂಡಿದ್ವಿ, ಆದ್ರೆ ಇದು ಮೂವತ್ತು ಟ್ರ್ಯಾಕ್ಟರ್ಗೆ ಈ ರೀತಿಯಾಗಿ ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಅಂದ್ರೆ ಎಷ್ಟರ ಮಟ್ಟಿಗೆ ಲಾಸ್ ಹೇಳಿ.
ಸುಟ್ಟಿದೆ ಅಂತ ಅನ್ಕೊಂಡಿದ್ದೆ. ಹೌದು ಹೌದು
ಜಸ್ಟ್ ಮುನ್ನೂರು ರೂಪಾಯಿಗೆ ಅವ್ರಿಗೆ ಚೌಕಾಸಿ ಮಾಡ್ತಿದ್ದಾರೆ ಈ ರೀತಿಯಾಗಿ ಸರ್ಕಾರ.
ಹೌದು.
ಈಗ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಲಾಸ್ ಆಗಿದೆ ಅಲ್ಲ, ಇದಕ್ಕೆ ಯಾರು ಹೊಣೆ ಈಗ?
ಹ್ಮ್ ನೋಡಿ, ಅದೆಷ್ಟೋ ಟ್ರ್ಯಾಕ್ಟರ್ಗಳು ಇಲ್ಲಿ ದೀಪ ಗಮನಿಸಬೇಕಾಗಿರುವಂತದ್ದು, ಸಾಲ ಸೂಲ ಮಾಡಿಕೊಂಡು ಇ ಎಂ ಐಗಳ ಮೇಲೆ ಇನ್ನೂ ಕೂಡ ಇ ಎಂ ಐ ಕಟ್ಟಬೇಕು, ಅದೆಷ್ಟೋ ಟ್ರ್ಯಾಕ್ಟರ್ಗಳಿಗೆ ಇ ಎಂ ಐ ಕಟ್ಟಬೇಕು.
ಹೌದು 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 ಹಾ ಹಾ
ಸಾಲ ಸೂಲ ಮಾಡಿಕೊಂಡು ಟ್ರ್ಯಾಕ್ಟರ್ ಅನ್ನ ಖರೀದಿ ಮಾಡಿಕೊಂಡು ಏನೋ ಒಂದಿಷ್ಟು ನಾಲ್ಕು ದುಡ್ಡು ಮಾಡ್ಕೋಬೇಕಪ್ಪ, ಈ ಸಿಕ್ಕಿರುವಂತಹ ಸೀಸನ್ ಅಲ್ಲಿ ಏನಾದ್ರೂ ಒಂದಿಷ್ಟು ನಾಲ್ಕು ದುಡ್ಡು ಮಾಡಿಕೊಂಡು ಸಂಸಾರವನ್ನ ನಡೆಸಬೇಕು ಅಂತ ಅದೆಷ್ಟೋ ಅನ್ನದಾತರ ಅನ್ಕೊಂಡಿರ್ತಾರೆ. ಅದೇ ಟ್ರ್ಯಾಕ್ಟರ್ಗಳನ್ನ ಏನು ನಮ್ಮ ಟ್ರ್ಯಾಕ್ಟರ್ಗಳನ್ನ ಬೆಂಕಿ ಹಚ್ಚೋದಕ್ಕೆ ಈ ಫ್ಯಾಕ್ಟರಿ ಮುಂದೆ ಬರ್ಬೇಕಾ? ಹಾಗಾದ್ರೆ ನಮ್ಮ ಬದುಕಿಗೆ ಬೆಂಕಿ ಬೀಳಬೇಕು ಅನ್ನುವಂತ ಕಾರಣದಿಂದಾಗಿ ನಾವು ಫ್ಯಾಕ್ಟರಿ ಮುಂದೆ ಬರ್ಬೇಕಾ?
ಹೌದು.
ಅಥವಾ ನಾವು ಬೆಳೆದಿರುವಂತ ಬೆಳೆಗೆ ಸರಿಯಾದಂತ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಈ ರೀತಿಯಾಗಿ ಹೋರಾಟ ಮಾಡಿದ್ದೆ ತಪ್ಪಾಗೋಗ್ಬಿಡ್ತಾ? ಹಾಗಾದ್ರೆ ಈ ಹೋರಾಟ ಮಾಡೋದೇ ತಪ್ಪಾಗ್ಬಿಟ್ಟಿದ್ರೆ ಕಾನೂನು ಸುವ್ಯವಸ್ಥೆ ಅದೆಷ್ಟು ಹದಗೆಟ್ಟು ಹೋಗಿದೆ ಸ್ವಾಮಿ. ಹಾಗಾದ್ರೆ ಯಾರನ್ನ ಪ್ರಶ್ನೆ ಮಾಡ್ಬೇಕಿಲ್ಲಿ, ಯಾರನ್ನ ಕೇಳಬೇಕು?
ಹ್ಮ್ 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 ಹ್ಮ್
ಕಾರ್ಖಾನೆ ಮಾಲೀಕರು ಇದಕ್ಕೆ ಹೊಣೆಗಾರರಾಗ್ತಾರೆ, ಅಲ್ಲಿರುವಂತ ಸಿಬ್ಬಂದಿಗಳ ಹೊಣೆಗಾರರಾಗ್ತಾರೆ. ಹಾಗಾದ್ರೆ ರೈತರು ಪ್ರತಿಭಟನೆ ಮಾಡಬಾರ್ದಾಗಿದ್ದಾಗಿದ್ರೆ ಬಾಕಿ ಬಿಲ್ ನೀವು ಇಟ್ಕೊಳ್ಬಾರ್ದಾಗಿತ್ತು.
ಹೌದು, ಕೊಟ್ಟು ಕಳಿಸ್ಬೇಕಾಗಿತ್ತು.
ಬಾಕಿ ಬಿಲ್ ನೀವು ಇಟ್ಕೊಳ್ಬೇಕು, ಇಟ್ಬಾರ್ದಾಗಿತ್ತು. ಇದಕ್ಕೆ ನೇರ ಹೊಣೆಗಾರ ಸರ್ಕಾರವು ಕೂಡ ಆಗುತ್ತೆ, ಸರ್ಕಾರವು ಕೂಡ ನೇರ ಹೊಣೆಗಾರರು. ಯಾಕಂದ್ರೆ ಗುರ್ಲಾಪುರದಲ್ಲಿ ಯಾವ ರೀತಿಯಾಗಿ ರೈತರು ಶಾಂತ ರೀತಿಯಾಗಿ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರಿ, ಅದೇ ರೀತಿಯಾಗಿ ಇಲ್ಲೂ ಕೂಡ ಶಾಂತ ರೀತಿಯಾಗಿ ಪ್ರತಿಭಟನೆ ಮಾಡ್ತಾ ಇದ್ರು. ಆದ್ರೆ ಯಾವ್ದೋ ಕಿಡಿಗೇಡಿಗಳು ತಮಗೆ ಆಗ ಬರ್ಲಾರ್ದಂತವ್ರು ಅಥವಾ ರೈತರನ್ನ ಈ ಪ್ರತಿಭಟನೆಯನ್ನ ಹತ್ತಿಕ್ಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರ ಹೋರಾಟವನ್ನ ನಿಜವಾಗ್ಲೂ ಕೂಡ ಬೆಂಕಿ ಇಟ್ಟಿದ್ದಾರೆ ಸ್ವಾಮಿ, ನಿಜವಾಗ್ಲೂ ಕೂಡ ಬೆಂಕಿ ಇಟ್ಟಿದ್ದಾರೆ.
ಹೌದು ಹೌದು
ನೋಡ್ರಿ, ಅದೆಷ್ಟೋ ಕಬ್ಬು ಎಲ್ಲವೂ ಕೂಡ ವರ್ಷಾನುಗಟ್ಲೆ ಸಾಲ ಸೂಲ ಮಾಡಿ ಬೆಳೀತಾರೆ ದೀಪ.
ಹೌದು, ನಿಜವಾಗ್ಲು ಪಾಪ
ಆ ಕಬ್ಬಿಗೋಸ್ಕರ ಈ ಸಾರಿ ಆದ್ರೂ ಕೂಡ ನನ್ನ ಸಾಲ ತೀರಿಸಿ ನಿಜವಾಗ್ಲೂ ಕೂಡ, ಯಾಕಂದ್ರೆ ಈ ಸಾಲ ಮಾಡಿಕೊಂಡಂತ ಸಂದರ್ಭದಲ್ಲಿ ಹೌದು ಹೌದು
ಪಾಪ ರೈತರು ಅಳುವಂತಹ ಪರಿಸ್ಥಿತಿಗೆ ಒಳಗಾಗಿದ್ದಾರೆ, ಅಳುತ್ತಾ ಇದ್ದಾರೆ. ನಾವು ಬೆಳೆದಿರುವಂತಹ ಬೆಳೆಗೆ ಸರಿಯಾದಂತಹ ನಿಗದಿ ಬೆಲೆ ಸಿಕ್ಕಿಲ್ಲ ಒಂದು ಕಡೆ, ಆದ್ರೆ ಈ ರೀತಿಯಾಗಿ ನಾವು ತೆಗೆದುಕೊಂಡು ಹೋಗಿರುವಂತಹ ಟ್ರ್ಯಾಕ್ಟರು, ಅದರಲ್ಲಿರುವಂತಹ ಕಬ್ಬು ಎಲ್ಲವೂ ಸುಟ್ಟು ಸಂಪೂರ್ಣವಾಗಿ ನಾಶ ಆಗಿ ಹೋಗ್ಬಿಟ್ಟಿದಲ್ಲ, ಇದಕ್ಕೆ ಏನೀಗ ಯಾರು ಹೊಣೆ ಇದಕ್ಕೆ ಈಗ ಅಂತ ಹೇಳಿ ಕೂಡ ಒಂದು ರೀತಿಯಾಗಿ ಕಣ್ಣೀರು ಹಾಕುವಂತಹ ಪರಿಸ್ಥಿತಿಗೆ ಒಳಗಾಗ್ಬಿಟ್ಟಿದ್ದಾರೆ.
ಹ್ಮ್ ಹೌದು
ನಿಜಕ್ಕೂ ಸಕ್ಕರೆ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ಅವರು ಏನ್ ಮಾಡ್ತಿದಾರೋ ಏನು ಒಂದು ಗೊತ್ತಿಲ್ಲ, ಇದ್ರ ಬಗ್ಗೆ ಕೂಡ ರಿಯಾಕ್ಟ್ ಮಾಡ್ತಾ ಇಲ್ಲ, ಏನ್ ಪರಿಹಾರ ಕೊಡ್ತಾರೋ ಇಲ್ವಾ ಕೂಡ.
ಹೇಳ್ತಾರೆ ಅದನ್ನೇ, ಯಾರು ಕ ಬೆಂಕಿ ಹಚ್ಚಿದ್ದಾರೆ, ಏನ್ ಕತೆ, ಅದು ಏನು, ಅದನ್ನ ಗಮನಿಸೋಣ, ಅವ್ರ ಮೇಲೆ ಕಾನೂನು ರೀತಿಯಾಗಿ ಕ್ರಮ ಕೈಗೊಳ್ಳೋಣ ಅಂತ ಹೇಳ್ತಾರೆ. ಆದ್ರೆ ಈಗ ರೈತರ ಬದುಕು ಬೀದಿಗೆ ಬಂತಲ್ಲ, ಅದಕ್ಕೆ ಹೊಣೆಗಾರ ಆಗ್ತೀರಾ?
ಹೌದು
ಲಕ್ಷಾಂತರ ರೂಪಾಯಿ ಕೊಟ್ಟು ಟ್ರ್ಯಾಕ್ಟರ್ ಖರೀದಿ ಮಾಡಿದ್ದಾರೆ, ಅದಕ್ಕೆ ಟ್ರ್ಯಾಕ್ಟರ್ ಅನ್ನ ಇಸಿದು ಕೊಡ್ತೀರಾ? ಹಾಗಾದ್ರೆ ಹೊಸ ಟ್ರ್ಯಾಕ್ಟರ್ ಘೋಷಣೆ ಮಾಡ್ತೀರಾ ನೀವು? ಏನು ಕೂಡ ಆಗೋದಿಲ್ಲ, ಬರೀ ಬಾಯಿ ಮಾತುಗಳು. ಯಾವುದೇ ಸರ್ಕಾರ ಬಂದ್ರು ಆಗಿರ್ಬೋದು, ರೈತರ ಬಗ್ಗೆ ಕಾಳಜಿನೇ ಇಲ್ಲ ಸ್ವಾಮಿ. ಯಾವುದೇ ಸರ್ಕಾರ ಆದ್ರೂ ಕೂಡ ಕಾಳಜಿ ಇಲ್ಲ. ರೈತರ ಬಗ್ಗೆ ಕಾಳಜಿ ಇರುವಂತ ಸರ್ಕಾರ ಬರಬೇಕು ಅಂತ ಹೇಳ್ತೀವಿ. ರಾಜ್ಯದಲ್ಲಿ ಅಂತ ಸರ್ಕಾರ ಆಡಳಿತಕ್ಕೆ ಬರಬೇಕು ಅಂತ ಹೇಳ್ತೀವಿ. ಬರೀ ಬಾಯಿ ಮಾತಾಗಿರುವಂತದ್ದು. ರಾಜಕಾರಣಿಗಳು ಬರೀ ಅನ್ನದಾತರನ್ನ ವೋಟಿಂಗ್ ಟೈಮ್ ಅಲ್ಲಿ ನೀವೇ ನಮ್ಮ ಅನ್ನದಾತರು, ನೀವೇ ನಮ್ಮ ಬಂಧುಗಳು, ನೀವೇ ನಮ್ಮ ಕಷ್ಟ ಅಂತ ಹೇಳ್ತಾರೆ.
ಹೌದು, ಹಾ, ಭರವಸೆಗಳನ್ನ ಕೊಟ್ಟು ಬಿಡೋದು, ಅದು ಬೇರೆ ಸಮರ್ಥನೆ ಮಾಡ್ಕೊಳ್ಳೋದು ನಮ್ಮ ಪಾಡಿಗೆ ತಾವು.
ಎಸ್,
ಅಂದ್ರೆ ನಮ್ಮ ಇತಿಹಾಸದಲ್ಲಿ ಯಾರು ಕೊಟ್ಟಿರ್ಲಿಲ್ಲ ಇಂತಹ ದರವನ್ನ ನಾವು ಘೋಷಣೆ ಮಾಡ್ಬಿಟ್ವಿ ಅಂತ ಹೇಳ್ಬಿಟ್ಟು ಅವ್ರವರೇ ಸಮರ್ಥನೆ ಮಾಡ್ಕೊಳ್ಳೋದು.
ಹೌದು, ಹ್ಮ್
ಇಂಥ ಟೈಮಲ್ಲೂ ಕೂಡ ರಾಜಕಾರಣ ಮಾಡ್ತಿರಲ್ಲ, ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕಿಷ್ಟು.
ನಿಜವಾಗ್ಲೂ ಕೂಡ ನಾಚಿಕೆ ಆಗ್ಬೇಕು. ಇದು ಯಾರ್ದೋ ಮನೆಯಿಂದ, ಯಾರ್ದೋ ರಾಜಕಾರಣಿಗಳ ಅಥವಾ ಯಾರ್ದೋ ಹೊಟ್ಟೆ ಮೇಲೆ ಹೊಡೆದು ಈ ಟ್ರ್ಯಾಕ್ಟರ್ಗಳನ್ನ ಖರೀದಿ ಮಾಡಿದ್ದಲ್ಲ ದೀಪ.
ನಿಜ. ಎಸ್ ಎಸ್,
ಸ್ವಂತ ತನ್ನ ರೊಟ್ಟಿ ಮೇಲೆ, ತನ್ನ ಹೊಟ್ಟೆ ಮೇಲೆ, ಯಾರೋ ಹೊಟ್ಟೆ ಮೇಲೆ ಹೊಡೆದುಕೊಂಡು ಈ ಟ್ರ್ಯಾಕ್ಟರ್ಗಳನ್ನ ಖರೀದಿ ಮಾಡಿದ್ದಲ್ಲ. ಸಾಲ ಸೂಲ ಮಾಡಿಕೊಂಡು ತನ್ನ ಗತ್ತಿನಿಂದ.
ತಿಂಗಳಂದ್ರೆ ಸಾಕು E M I E M I ಕಟ್ಟಬೇಕು, ಲೋನ್ಸ್ ಕಟ್ಟಬೇಕು, ಕಮಿಟ್ಮೆಂಟ್ಸ್ ಇರುತ್ತೆ, ಅದನ್ನ ನಂಬ್ಕೊಂಡು ಜೀವನ ಮಾಡ್ತಿರ್ತಾರೆ.
ಹೌದು ಹೌದು
ಅಂತದ್ರಲ್ಲಿ ಸರ್ಕಾರಕ್ಕೇನೋ ಅವರು ಆರಾಮಾಗಿ ರಾಜಾರೋಷವಾಗಿ ಐಷಾರಾಮಿ ಕಾರ್ಗಳನ್ನ ಖರೀದಿ ಮಾಡ್ತಾರೆ. ಅಂತದ್ರಲ್ಲಿ ಪಾಪ ಇವರು ಸಾಲ ಸೂಲ ಮಾಡ್ಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಆ ಟ್ರ್ಯಾಕ್ಟರ್ಗಳನ್ನ ತೆಗೆದುಕೊಂಡು ಜೀವನ ನಡೆಸ್ತಿರ್ತಾರೆ. ಒಂದ್ ಚೂರಾದ್ರೂ ಇದ್ರ ಬಗ್ಗೆ ಏನಾದ್ರೂ ಯೋಚನೆ ಮಾಡುತ್ತಾ ಸರ್ಕಾರ?
ಹ್ಮ್
ಅಟ್ಲೀಸ್ಟ್ ಹೇಳ್ಬಿಟ್ಟಿದ್ರೆ ಆಯ್ತು ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ರೆ ಈ ರೀತಿಯಾಗಿ ಪ್ರತಿಭಟನೆ ಮಾಡ್ತಾ ಇರ್ಲಿಲ್ಲ, ಆರಾಮಾಗಿ ಮನೇಲಿ ಇರ್ತಾ ಇದ್ರು.
ನೋಡಿ, ಈಗ ಇನ್ನೊಂದೇನ್ ಗೊತ್ತಾ, ಇಷ್ಟೆಲ್ಲ ಟ್ರ್ಯಾಕ್ಟರ್ಗಳು ಸುಡ್ತಲ್ಲ, ಅದೆಷ್ಟೋ ಜನರಿಗೆ ಕಮಿಟ್ಮೆಂಟ್ಗಳಿರುತ್ತೆ, ಅದೆಷ್ಟೋ ಸಾಲ ಇರುತ್ತೆ.
ಹ್ಮ್, ಹೌದು, ಆಬ್ವಿಯಸ್ಲಿ ಇರುತ್ತೆ. ಹಾ,
ಅವ್ರು ಏನ್ ಮಾಡ್ಬಿಡ್ತಾರೆ ಗೊತ್ತಾ, ಇದೀಗ ಈ ಒಂದು ಕಡೆ ಈ ಸಾಲವನ್ನ ನನ್ನ ಕೈಯಿಂದ ಬರ್ಸಕ್ಕಾಗಲ್ಲಪ್ಪ, ಇದೊಂದು ಟ್ಯಾಕ್ಟ್ರಿ ನಂಬ್ಕೊಂಡು ನಾನು ಜೀವನ ಮಾಡ್ತಾ ಇದ್ದೆ. ಈಗ ಸಂಬಂಧಿಕರ ಹತ್ರನೋ ಯಾರ ಹತ್ರನೋ ಒಂದಿಷ್ಟು ಸಾಲ ಮಾಡ್ಕೊಂಡ್ರೆ ನಾಲ್ಕು ಜನಗಳ ಮುಂದೆ ಮಾತಾಡ್ತಾರೆ.
ಹ್ಮ್ ಹೌದು.
ಸಂಬಂಧಿಕರ ಹತ್ರ ಸಾಲ ಗೀಲ ಮಾಡ್ಕೊಂಡಿದ್ರೆ ನೋಡು ಇವನು ಟ್ಯಾಕ್ಟ್ರಿ ಸುಟ್ಟೋಗ್ಬಿಡ್ತು, ಈಗ ನಮ್ಮ ಸಾಲ ಹೆಂಗ್ ತುಂಬಿಸ್ತಾನೋ, ಅದು ಏನ್ ಕತೆನೋ, ಏನ್ ಕತೆ, ಹಾ ಈ ಹಿಂದೆ ಮುಂದೆ ನೋಡ್ತಾರೆ.
ಹ್ಮ್ ಕೊಡಕ್ ಹಿಂದೆ ಮುಂದೆ ನೋಡ್ತಾರೆ.
ಈಗ ಚುಚ್ಚು ಚುಚ್ಚು ಮಾತುಗಳು ಆಡ್ತಾರೆ. ಇದೇ ಬ್ಯಾಂಕ್ ನಲ್ಲಿ ಇದೀಗ ಹೋದ್ರೆ ಯಾವ ಬ್ಯಾಂಕ್ ಅಲ್ಲೂ ಕೂಡ ಅನ್ನದಾತನಿಗೆ ಸರಿಯಾದಂತ ಸಾಲ ಕೊಡಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಪದೇ ಪದೇ ಅಲಿಬೇಕಾಗುತ್ತೆ. ಎರಡರಿಂದ ಮೂರು ಜೋಡ್ ಚಪ್ಪಲಿ ಹರಿದೋಗ್ಬಿಡುತ್ತೆ. ಬೈ ಒಂದು ಕಡೆ ರೈತನಿಗೆ ಸಾಲ ಕೊಡೋದಕ್ಕೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡ್ತಾನೆ. ಅರೆ ಏನಾದ್ರೂ ನಾಳೆ ದಿನದಲ್ಲಿ ಏನಾದ್ರೂ ಸಾಲ ತೀರಿಸಲಿಲ್ಲ ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾನೆ, ಅವಾಗೇನ್ ಮಾಡೋಣ ಅನ್ನುವಂತ ಲೆಕ್ಕಾಚಾರದಲ್ಲಿ.
ನಿಜಕ್ಕೂ ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಅಚ್ಚರಿ ಪಡುವಂತಿಲ್ಲ. ಇಷ್ಟರ ಮಟ್ಟಿಗೆ ಇದು ಹೊತ್ತಿ ಉರಿತಾ ಇದೆ ಅಂತಂದ್ರೆ ನಿಜಕ್ಕೂ ನೋಡಕ್ ಆಗ್ತಾ ಇಲ್ಲ.
ಹೌದು
ರೈತರು ಎಷ್ಟರ ಮಟ್ಟಿಗೆ ಅಳುತ್ತಿದ್ದಾರೆ.
ಹೌದು.
ನಾವು ಕೇಳಿರುವಂತಹ ನಿಗದಿ ಬೆಲೆ ಕೊಟ್ಟು ಬಿಟ್ಟಿದ್ರೆ ಈ ರೀತಿಯಾದಂತಹ ಅನಾಹುತಗಳಾಗ್ತಾ ಇರ್ಲಿಲ್ಲ, ಅವಘಡಗಳು ಸಂಭವಿಸ್ತಾ ಇರ್ಲಿಲ್ಲ. ನಾವು ಇಷ್ಟರ ಮಟ್ಟಿಗೆ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತಂದ್ರೆ ಒಂದ್ ಅಟ್ಲೀಸ್ಟ್ ಒಂದು ಟೈಟ್ ಸೆಕ್ಯೂರಿಟಿಯನ್ನ ಕಲ್ಪಿಸ್ಕೊಡಕ್ ಆಗ್ಲಿಲ್ವಾ ನಿಮ್ ಕೈಯಲ್ಲಿ?
ಹ್ಮ್ ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಈ ರೈತರು ಪ್ರತಿಭಟನೆ ಮಾಡಬೇಕಾದಂತ ಸಂದರ್ಭದಲ್ಲಿ ಯಾರೋ ಒಂದಿಷ್ಟು ರೈತರುಗಳು ಟ್ರ್ಯಾಕ್ಟರ್ಗಳನ್ನ ತುಂಬಂದಿದ್ರಲ್ಲ, ಅವರವರೇ ರೈತರುಗಳು ಒಂದ್ ಕಡೆ ಪ್ರತಿಭಟನೆ ಮಾಡಬೇಕಾದಂತ ನಿಜವಾಗ್ಲೂ ಕೂಡ ರೈತರ ಮೇಲೂ ಕೂಡ ಒಂದಿಷ್ಟು ಆಕ್ರೋಶ ಬರ್ತಾ ಇದೆ ನನಗೆ.
ಹ್ಮ್ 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 ಹೌದು ಹೌದು ಹೌದು.
ನಿಜವಾಗ್ಲೂ ಅವರಿಗೂ ಕೂಡ ನಾಚಿಕೆ ಆಗ್ಬೇಕು, ನಾಚಿಕೆ ಆಗಬೇಕು.
ಅದ್ರಲ್ಲೂ ಮಜಾ ತಗೊಳ್ಳೋದು, ಅದ್ರಲ್ಲೂ ಮಜಾ ತಗೊಳ್ಳೋದು.
ಆ ರೈತ ಕಷ್ಟಪಟ್ಟು ಹೌದಪ್ಪ ಫ್ಯಾಕ್ಟ್ರಿ ಓಪನ್ ಆಗಿದೆ, ಹೆಂಗಾದ್ರೂ ಮಾಡಿ ಒಂದು ರೀತಿಯಾಗಿ ಒಂದು ಲೋಡ್ ಹೋಗ್ಬಿಡ್ಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾನೆ. ಅದು ಕೂಡ ನೋಡಿ ಸಾವಿರಾರು ಜನ ನೂರಾರು ಜನ ಅಲ್ಲಿ ಮೊಬೈಲ್ ಅಲ್ಲಿ ರೆಕಾರ್ಡಿಂಗ್ ಮಾಡ್ಕೋತಾರೆ. ನಾಚಿಕೆ ಆಗ್ಬೇಕ್ರಿ ನಿಮಗೆಲ್ಲ.
ಹೌದು
ರೈತರ ಹೆಸರಿನಲ್ಲಿ ನೀವು ಅನ್ನದಾತರ ಹೆಸರು ಹಾಳು ಮಾಡ್ತೀರಾ ನಿಮ್ಮಂತವ್ರು.
ನೋಡಿ ಯಾವ ರೀತಿ ಅದನ್ನ ಉರುಳಿಸ್ತಿದ್ದಾರೆ ಅಂತ ಹೇಳಿ.
ನಿಜವಾಗ್ಲೂ ಕೂಡ ನಾಚಿಕೆ ಆಗ್ಬೇಕು ಇವರಿಗೆ. ಹ್ಮ್ ನೋಡಿ ಕ್ಯೂ ಅಂತ ಹೆಂಗ್ ಹೊಡಿತಾರೆ ಅಲ್ಲಿ ಟ್ರ್ಯಾಕ್ಟರ್ ಮೇಲೆ ಕೂತ್ಕೊಂಡು ಮಜಾ ತೋತಿರ್ತಾರೆ. ನಿಜವಾಗ್ಲೂ ಕೂಡ ಎಂತ ಪರಿಸ್ಥಿತಿ ಸ್ವಾಮಿ. ಎಸ್, ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಒಂದು ಕಡೆ, ನೂರಕ್ಕೂ ಹೆಚ್ಚು ಟ್ರಾಲಿಗಳಿಗೆ ಒಂದ್ ಕಡೆ ಬೆಂಕಿ ಬಿದ್ದಿದೆ.
ಎಸ್ ನೋಡಿ, ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಎಷ್ಟರ ಮಟ್ಟಿಗೆ ಹೊತ್ತಿ ಉರಿತಾ ಇದೆ ಅಂತಂದ್ರೆ ನೂರಕ್ಕೂ ಹೆಚ್ಚು ಟ್ರಾಲಿಗಳಿಗೆ ಬೆಂಕಿ ಬಿದ್ದಿದೆ ಅನ್ನುವಂತಹ ಮಾಹಿತಿ. ಸಾಲುಗಟ್ಟಿ ನಿಂತಿದ್ದಂತಹ ಟ್ರಾಲಿಗಳಿಗೆ ಬೆಂಕಿ ಹಚ್ಬಿಟ್ಟಿದ್ದಾರೆ ಕಿಡಿಗೇಡಿಗಳು. ಸಾಲು ಸಾಲಾಗಿ ನಿಂತಲ್ಲೇ ಟ್ರ್ಯಾಕ್ಟರ್ ಎಲ್ಲವೂ ಕೂಡ ಬೆಂಕಿಗೆ ಆಹುತಿ ಆಗ್ಬಿಟ್ಟಿದ್ದಾವೆ. ಕಬ್ಬು ಬೆಳೆಗಾರರ ಕಿಚ್ಚಿಗೆ ಟ್ರ್ಯಾಕ್ಟರ್ಗಳು ಧಗಧಗಿಸ್ತಾ ಇದ್ದಾವೆ, ಹೊತ್ತಿ ಉರಿತಾ ಇದ್ದಾವೆ. ಆ ದಟ್ಟವಾದಂತಹ ಹೊಗೆ ಏನಿದೆ ಆವರಿಸ್ಕೊಂಡ್ಬಿಟ್ಟಿದೆ. Bagalkote ಯ ಮುಧೋಳದಲ್ಲಿ ನಡೆದಿರುವಂತಹ ಘಟನೆ ಇದು. ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ರಿ ಕೊಡ್ರಿ ಅಂತ ಹೇಳಿ ಅವ್ರಿಗೂ ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಡ್ತು. ಇನ್ನೇನ್ ಮಾಡ್ತಾರೆ ಹೇಳಿ. ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಎಷ್ಟರ ಮಟ್ಟಿಗೆ ಹೊತ್ತಿ ಉರಿತಾ ಇದೆ ಅಂತಂದ್ರೆ ಇವತ್ತು ಬೆಂಕಿಯ ಸ್ವರೂಪದಲ್ಲಿ ತೋರಿಸ್ಕೊಂಡಿದ್ದಾರೆ. ಇಷ್ಟು ದಿನ ತಾಳ್ಮೆ ತಗೊಂಡ್ರು ತಗೊಂಡ್ರು ಅವ್ರಿಗೆ ಆಗ್ಲಿಲ್ಲ, ಕಂಟ್ರೋಲ್ ಮಾಡ್ಕೊಳಕ್ ಆಗ್ಲಿಲ್ಲ, ಇನ್ನೇನ್ ಮಾಡ್ತಾರೆ ಹೇಳಿ. ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ನೂರಕ್ಕೂ ಹೆಚ್ಚು ಟ್ರಾಲಿಗಳಿಗೆ ಬೆಂಕಿ ಆಗಿದೆ ಅಂತಂದ್ರೆ ಕೋಟ್ಯಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗೋಗ್ಬಿಟ್ಟಿದೆ.
ಎಸ್
ಇಷ್ಟು ದಿನ ಇವತ್ ಕೊಡ್ತಾರೆ ನಾಳೆ ಕೊಡ್ತಾರೆ, ಸರ್ಕಾರ ಸ್ಪಂದಿಸುತ್ತೆ, ಇಷ್ಟು ದಿನ ನಾವು ಪ್ರತಿಭಟನೆ ಮಾಡಿದೀವಿ ಅಂತಂದ್ರೆ ಒಂದು ಚೂರು ನಾಚಿಕೆ ಅಲ್ವಾ ಸರ್ಕಾರಕ್ಕೆ?
ಹ್ಮ್ ಹ್ಮ್
ಜಸ್ಟ್ ಮೂರ್ ಮುನ್ನೂರು ರೂಪಾಯಿಗೆ ಚೌಕಾಸಿ ಮಾಡುತ್ತಂತಂದ್ರೆ ಈಗ ಕೋಟ್ಯಾಂತರ ರೂಪಾಯಿ ಲಾಸ್ ಆಗಿದೆಲ್ಲ, ಇದಕ್ಕೇನ್ ಕೊಡುತ್ತೀಗ?
ನಾಚಿಕೆ ಮಾ
ಯಾರು ಹೊಣೆ ಇದಕ್ಕೆ?
ನಾಚಿಕೆ ಮಾನ ಮರ್ಯಾದೆ ಹೇಗಿದ್ರೆ ರೈತರಿಗೆ ಸರಿಯಾದಂತ ಸ್ಪಂದಿಸ್ತಾ ಇದ್ರು. ಮೂರ್ ಸಾವಿರದ ಐನೂರು ರೂಪಾಯಿ ಯಾವಾಗ ಬೇಕಾದ್ರೂ ಕೊಡಬಹುದಾಗಿತ್ತು.
ಹೌದು. ಹ್ಮ್ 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 ಹ್ಮ್
ನಾವು ಒಂದು ಐವತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ಚೌಕಾಸಿ ಮಾಡ್ತಾ ಇರ್ಲಿಲ್ಲ.
ಹೌದು.
ಹೇಳ್ತಾ ಇದ್ರು ಒಂದು ಕಡೆ ಐವತ್ತು ರೂಪಾಯಿ ಕೊಟ್ರೆ ಸರ್ಕಾರಕ್ಕೆ ಎಷ್ಟು ಲಾಸ್ ಆಯ್ತು ಅಂದ್ರೆ ಮುನ್ನೂರು ಕೋಟಿ ಲಾಸ್ ಆಯ್ತು ಅಂತ ಸಿ ಎಂ ಸಿದ್ದರಾಮಯ್ಯನವ್ರು ಹೇಳ್ತಾರಂತೆ. ನಿಜವಾಗ್ಲೂ ಕೂಡ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ಹೇಳಕ್ ಆಗ್ತಾ ಇಲ್ಲ ರೀ, ಏನಾಗ್ತಾ ಇದೆ ಏನ್ ಕತೆ ಅನ್ನುವಂಥದ್ದು. ನೋಡಿ, ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ರೈತ ಒಂದು ಕಡೆ ಹೋರಾಟ ಮಾಡ್ತಾ ಇದ್ದಾನೆ, ರೈತನೇ ಹೋರಾಟ ಮಾಡ್ತಾ ಇದ್ದಾನೆ, ತಾನು ಬೆಳೆದಿರುವಂತ ಬೆಳೆಗೆ ಹೋರಾಟ ಮಾಡುವಂತ ಪರಿಸ್ಥಿತಿಗೆ ತಂದು ಬಿಡ್ತಲ್ಲ ಈ ಸರ್ಕಾರಗಳು.
ಹ್ಮ್
ನಿಜವಾಗ್ಲೂ ಕೂಡ ನಾಚಿಕೆಗೇಡಿ ಸಂಗತಿ, ನಿಜವಾಗ್ಲೂ ಕೂಡ ನಾಚಿಕೆಗೇಡಿ. ಸರ್ಕಾರಕ್ಕೆ ನಾಚಿಕೆ ಆಗಬೇಕು, ಸಿ ಎಂ ಸಿದ್ದರಾಮಯ್ಯನವರಿಗೆ ನಾಚಿಕೆ ಆಗಬೇಕು, ಈ ರಾಜ್ಯದ ಮುಖ್ಯಮಂತ್ರಿ ಆದವರು ನಿಮಗೆ ನಾಚಿಕೆ ಆಗಬೇಕು. ರೈತರ ಪರವಾಗಿ ನಿಂತಿದ್ರೆ ಮೂರ್ ಸಾವಿರದ ಐನೂರು ರೂಪಾಯಿ ನೀವು ಘೋಷಣೆ ಮಾಡಿದ್ರೆ ಇಷ್ಟರ ಮಟ್ಟಿಗೆ ಇಷ್ಟು ಮಟ್ಟಿಗೆ ದೊಡ್ಡದಾಗ್ತಾ ಇರ್ಲಿಲ್ಲ. ಆದ್ರೆ ಇಲ್ಲೂ ಕೂಡ ಎರಡು ರೀತಿಯಾಗಿ ನೀವು ಹೇಳ್ತೀರಾ, ಇಲ್ಲೂ ಕೂಡ ಎರಡು ರೀತಿಯಾಗಿ. ಒಂದು ಕಡೆ ಗುರ್ಲಾಪುರ ಭಾಗದ ರೈತರಿಗೆ ಒಂದು ಕಡೆ ಅನ್ಯಾಯ ಆಗಿದ್ರೆ ಮತ್ತೊಂದು ಕಡೆ ವಿಜಯಪುರ ಬಾಗಲಕೋಟೆ ರೈತರಿಗೂ ಕೂಡ ಅನ್ಯಾಯ ಮಾಡ್ತೀರಾ.
ಹ್ಮ್
ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣನ. ಹಾಗಾದ್ರೆ ಆ ಭಾಗದ ರೈತರು ಮಾತ್ರ ರೈತರ, ಈ ಭಾಗದ ರೈತರು ರೈತರಲ್ವಾ? ಹಾಗಾದ್ರೆ ನಿಮ್ ಪ್ರಕಾರ ರೈತರಲ್ರೇನ್ರಿ? ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡೋದಕ್ಕೆ ರಿಕವರಿ ಆಗ್ತಾ ಇಲ್ಲ ಅಂತ ಹೇಳ್ತಾರಂತೆ ಸಕ್ಕರೆ ಸಚಿವರು. ಅವ್ರಿಗೂ ಕೂಡ ನಾಚಿಕೆ ಆಗಬೇಕು. ಯಾಕೆ ಈ ರೈತ ರಿಕವರಿ ಆದ್ರೂ ಕೂಡ ಏನೂ ಕೂಡ ಹೇಳೋದಿಲ್ಲ, ಇಷ್ಟರ ಮಟ್ಟಿಗೆ ರಿಕವರಿ ಆಗಿದೆ ಅಷ್ಟರ ಮಟ್ಟಿಗೆ ರಿಕವರಿ ಆಗಿದೆ ಅಂತ. ಯಾರು ಇದಕ್ಕೆ ಹೊಣೆಗಾರರು ಹಾಗಾದ್ರೆ? ನೋಡಿ ಪರಿಸ್ಥಿತಿ ಹದಗೆಟ್ಟು ಹೋಗಿ ಬಿಟ್ಟಿದೆ.
ನೋಡಿ, ಮಹಾರಾಷ್ಟ್ರದಲ್ಲಿ ನಾಲ್ಕ್ ಸಾವಿರ ಐದ್ ಸಾವಿರ ಕೊಡಕ್ ಬರುತ್ತೆ, ಕರ್ನಾಟಕದಲ್ಲಿ ನಿಮ್ ಯೋಗ್ಯತೆಗೆ ಮೂರ್ ಸಾವಿರದ ಐನೂರು ರೂಪಾಯಿ ಫಿಕ್ಸ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ಏನ್ ಹೇಳ್ಬೇಕು?
ಹ್ಮ್
ಅದೇ ಸಮಾವೇಶ, ಸಮಾ ಸಮಾರಂಭ, ಕಾರ್ಯಕ್ರಮ, ಅದಕ್ಕೆಲ್ಲ ಕೋಟಿ ರೂಪಾಯಿಯನ್ನ ಸುರಿಯಕ್ಕಾಗತ್ತೆ ನಿಮ್ ಕೈಯಲ್ಲಿ.
ಹೌದು.
ಪಾಪ ರೈತರು ಅಷ್ಟೆಲ್ಲ ಗೋಳಾಡ್ತಿದ್ದಾರೆ, ಬೀದಿಗೆ ಬಂದ್ ಬಿದ್ದಿದ್ದಾರೆ, ಅಲ್ಲೇ ಅಡಿಗೆ ಮಾಡ್ಕೊಂಡು ತಿಂತಿದ್ದಾರೆ, ಅವೆಲ್ಲವನ್ನ ಕೂಡ ನೋಡ್ತಾ ಇರ್ತೀರಾ, ನೀವೇನ್ ಕಣ್ಮುಚ್ಕೊಂಡು ಕೂತಿರಲ್ಲ. ಅವೆಲ್ಲ ನೋಡ್ತಾ ಇದ್ರು ಕೂಡ ಈ ರೀತಿಯಾಗಿ ಮಾಡೋದು ಎಷ್ಟ್ರ ಮಟ್ಟಿಗೆ ಸರಿ? ಇದ್ರ ಬಗ್ಗೆ ಒಬ್ರೇ ಒಬ್ರಾದ್ರೂ ಮಾತನಾಡ್ತಾ ಇದ್ದೀರಾ?
ಹ್ಮ್
ಒಬ್ರೇ ಒಬ್ರು ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾ ಇಲ್ಲ. ಇಷ್ಟು ದಿನ ಅವ್ರು ಹೇಗಾದ್ರೂ ಸಾಯ್ಲಿ, ನಮ್ಗೇನ್ ಆಗ್ಬೇಕಾಗಿದೆ, ನಾವು ನವೆಂಬರ್ ಕ್ರಾಂತಿ, ನಮ್ಮ ಸ್ಥಾನ ಉಳಿಸ್ಕೊಳ್ಳೋಣ, ಬರೀ ಇಂಥದ್ರಲ್ಲೇ ಆಯ್ತಲ್ಲ ರಾಜಕಾರಣ ರಾಜಕಾರಣ ಬರೀ.
ಎಸ್, ಅಷ್ಟರೇ ಅಷ್ಟೇ, ಇಂಥದ್ರಲ್ಲೇ ಬಂದ್ಬಿಟ್ರು.